ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಪಂಚಮಿ ತಿಥಿ ಇದೆ. ಹಾಗಾದರೆ ಬನ್ನಿ, ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಪರಿಹಾರ ಮಾಡಬೇಕು, ಯಾವ ಸಮಯದಲ್ಲಿ ಯಾವ ಮಂತ್ರ ಅನ್ನೋದನ್ನು ವಿವರವಾಗಿ ತಿಳಿಸ್ತೀನಿ. ಮೊದಲಿಗೆ ಪಂಚಮಿ ತಿಥಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ನೋಡೋಣ. ಪಂಚಮಿ ತಿಥಿ ಬಂದು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗಿನ ಜಾವ ಒಂದು ಮೂವತ್ತೆಂಟು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಒಂದನೇ ತಾರೀಕು ಒಂದು ಆರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಗಿಯುತ್ತೆ. ಅಂದರೆ ಶನಿವಾರ ಪೂರ್ತಿಯೂ ಸಹ ನಿಮಗೆ ಪಂಚಮಿ ತಿಥಿ ಇರುತ್ತೆ. ಶನಿವಾರ ಬಂದಿರೋದ್ರಿಂದ ಶನಿ ಪ್ರಭಾವದಿಂದ ಬಾಧೆ ಬೀಳ್ತಾ ಇರೋರಿಗೆ ಈ ದಿನ ವಾರಾಹಿ ತಾಯಿಯನ್ನು ಪಂಚಮಿ ವ್ರತವನ್ನು ಮಾಡಿದರೆ ತಾಯಿಯ ಅನುಗ್ರಹದಿಂದ ತಾಯಿ ನಮ್ಮನ್ನು ಶನಿ ಪ್ರಭಾವದಿಂದ ಕಾಪಾಡ್ತಾಳೆ. ನಿಮಗೆ ಪೂಜಾ ಸಮಯವನ್ನು ನಂತರ ತಿಳಿಸ್ತೀನಿ ಕೊನೆಯಲ್ಲಿ, ಯಾಕಂದರೆ ಅದೇ ಇಂಪಾರ್ಟೆಂಟ್ ಆಗಿರೋ ವಿಷಯ ಇರುತ್ತೆ. ಈಗ ನಾನು ಏನು ತಿಳಿಸ್ತೀನಿ ಅಂದರೆ, ನಾಳೆ ನೀವು ಫೋಟೋ ಇಟ್ಟಿರೋರಾಗಿದ್ದರೆ ಫೋಟೋವನ್ನೆಲ್ಲ ಶುದ್ಧಿ ಮಾಡಿ ನೀವು ತಾಯಿಗೆ ಇಷ್ಟವಾದ ಕೆಂಪು ಬಣ್ಣದ ಹೂಗಳು ಮತ್ತು ಇಷ್ಟವಾದ ಭೂಮಿಯಲ್ಲಿ ಬೆಳೆಯುವ ಪದಾರ್ಥ ಅಂದರೆ ನಿಮಗೆ ಯಾವಾಗಲೂ ತಿಳಿಸ್ತೀನಿ, ಗೆಣಸು, ಕಡಲೆಕಾಯಿ, ದಾಳಿಂಬೆ ಹಣ್ಣು ಈ ರೀತಿಯ ಪ್ರಸಾದವನ್ನು ನೈವೇದ್ಯವಾಗಿ ಇಡಿ. ಮತ್ತು ತೆಂಗಿನಕಾಯಿಯಿಂದ ಮಾಡಿದ ನೈವೇದ್ಯವನ್ನು ನೀವು ತಾಯಿಗೆ ನಾಳೆ ಅರ್ಪಿಸಿ. ವಿಗ್ರಹ ಇರೋದಾದರೆ ತಾಯಿಗೆ ಐದು ರೀತಿಯ ಅಭಿಷೇಕವನ್ನು ನೀವು ಮಾಡಬೇಕು. ಮಾಡಿ ತಾಯಿಗೆ ಆರಾಧನೆಯನ್ನು ಮಾಡಿ. ಯಾವಾಗಲೂ ತಿಳಿಸೋ ಹಾಗೆ ಪಂಚಮಿಯಲ್ಲಿ ತೆಂಗಿನಕಾಯಿಯ ದೀಪವನ್ನು ಹಚ್ಚೋರಾದರೆ ಖಂಡಿತವಾಗಿ ತೆಂಗಿನಕಾಯಿಯ ದೀಪವನ್ನು ಹಚ್ಚಿ. ಅದು ನಾನು ಯಾವಾಗಲೂ ತಿಳಿಸ್ತೀನಿ ಹೇಗೆ ಮಾಡಬೇಕು ಅಂತ. ಮತ್ತು ತಾಂತ್ರಿಕ ದೀಪ ಅನ್ನೋದಾದರೆ ಐದು ಮುಖದ ದೀಪವನ್ನು ಇಡಬೇಕು. ಆ ದೀಪದ ಕೆಳಗೆ ನಿಮಗೆ ಸಾಧ್ಯವಾದರೆ ಮೆಹಂದಿ ಎಲೆಗಳನ್ನು ಹಾಕಿ, ಒಂದು ತಟ್ಟೆಯಲ್ಲಿ ಮೆಹಂದಿ ಎಲೆಗಳನ್ನು ಹಾಕಿ ಐದು ಮುಖದ ದೀಪವನ್ನು ಇಟ್ಟು ಐದು ಕಡೆಯೂ ನೀವು ಬತ್ತಿಯನ್ನು ಹಾಕಿ ತಾಯಿಯ ಮುಂದೆ ದೀಪವನ್ನು ಹಚ್ಚಬೇಕು. ಈಗ ನಾನು ಇಂಪಾರ್ಟೆಂಟಾಗಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಅದು ಏನಂದರೆ ನಾಳೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ತಿಳಿಸುವ ಹಾಗೆ ನೀವು ಈ ಪರಿಹಾರವನ್ನು ಮಾಡಬೇಕಾಗುತ್ತೆ. ಈ ಪರಿಹಾರ ಮಾಡೋದ್ರಿಂದ ನಿಮ್ಮ ಏನೇ ಕೋರಿಕೆ ಇರಲಿ, ಏನೇ ಸಮಸ್ಯೆ ಇರಲಿ, ಖಂಡಿತವಾಗಿ ಪರಿಹಾರ ಆಗುತ್ತೆ. ಆ ಬ್ರಾಹ್ಮಿ ಮುಹೂರ್ತ ಸಮಯ ನಿಮಗೆ ತಿಳಿದೇ ಇರುತ್ತೆ, ಆದರೂ ನಾನು ತಿಳಿಸ್ತೀನಿ. ಬೆಳಿಗ್ಗೆ ಅಂದರೆ ನಾಳೆ ಬೆಳಿಗ್ಗೆ ಮೂರು ನಲವತ್ತೈದರಿಂದ ನಾಲ್ಕು ನಲವತ್ತೈದರ ಒಳಗೆ ಈ ಸಮಯದಲ್ಲಿ ನಾನು ತಿಳಿಸುವ ಪರಿಹಾರವನ್ನು ನೀವು ಮಾಡಬೇಕಾಗುತ್ತೆ. ಆ ಸಮಯ ನಿಮಗೆ ಆಗಿಲ್ಲ ಕಾರಣಾಂತರಗಳಿಂದ ಅಂದರೆ ಮತ್ತೆ ಬೇರೆ ಸಮಯಗಳನ್ನು ತಿಳಿಸ್ತೀನಿ, ಆ ಸಮಯದಲ್ಲಾದರೂ ನೀವು ಮಾಡ್ಬೋದು. ಆ ಸಮಯ ಯಾವುದು ಅನ್ನೋದಾದರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಮತ್ತು ಸಂಜೆ ಐದು ಗಂಟೆಯಿಂದ ಆರು ಗಂಟೆ. ಇನ್ನೊಂದು ಸಮಯ ಯಾವುದು ಅಂದರೆ ರಾತ್ರಿ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ. ಈ ಸಮಯದಲ್ಲೂ ಸಹ ನೀವು ನಾನು ತಿಳಿಸುವ ಪರಿಹಾರವನ್ನು ಮಾಡ್ಬೋದು. ಆದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ತಾಯಿಗೆ, ಯಾಕೆಂದರೆ ಬ್ರಾಹ್ಮಿ ಮುಹೂರ್ತ ತುಂಬಾ ವಿಶೇಷವಾದ ಸಮಯ. ಹಾಗೆ ಇನ್ನೊಂದು ಸಮಯ ಯಾವುದು ಅನ್ನೋದಾದರೆ ರಾತ್ರಿ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಇದೆಯಲ್ಲ, ಆ ಸಮಯವೂ ಸಹ ತಾಯಿಗೆ ತುಂಬಾ ವಿಶೇಷವಾದ ಸಮಯ. ನಾನು ನಿಮಗೆ ಯಾವಾಗಲೂ ತಿಳಿಸ್ತೀನಿ, ತಾಯಿಗೆ ಎಷ್ಟು ಕತ್ತಲಾಗ್ತಾ ಇರುತ್ತೋ ಅಷ್ಟು ಶಕ್ತಿ ಹೆಚ್ಚಾಗುತ್ತೆ ಅಂತ. ಸಾಧ್ಯವಾದರೆ ಹನ್ನೆರಡು ಗಂಟೆಯಲ್ಲಾದರೂ ಮಾಡಿ ಅಥವಾ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ಎರಡೂ ಸಮಯ ಸಾಧ್ಯ ಇಲ್ಲ ಅಂದರೆ ನಾನು ತಿಳಿಸಿದಾಗೆ ಹತ್ತು ಗಂಟೆ ಅಥವಾ ಐದು ಗಂಟೆಯಲ್ಲಿ ಮಾಡಬಹುದು. ಹಾಗಾದರೆ ಆ ಪರಿಹಾರ ಯಾವುದು ಅಂತ ತಿಳಿಸ್ತೀನಿ ನೋಡಿ. ಒಂದು ಬಿಳಿಯ ಪೇಪರನ್ನು ತಗೊಳ್ಳಿ ಮತ್ತು ಒಂದು ಹಸಿರು ಬಣ್ಣದ ಪೆನ್ನನ್ನು ತಗೊಳ್ಬೇಕು. ಆ ಪೇಪರಲ್ಲಿ ನೀವು ಏನು ಮಾಡಬೇಕು ಅನ್ನೋದಾದರೆ, ನೀವು ತಾಯಿಯನ್ನು ನೆನೆದು ಒಂದು ಲೆಟರ್ ಬರೀಬೇಕಾಗುತ್ತೆ. ಲೆಟರ್ ಅಂದರೆ ನಿಮ್ಮ ಕೋರಿಕೆಯನ್ನು ನೀವು ಬರೀಬೇಕಾಗು ಆಗುತ್ತೆ. ಅದು ಏನೇ ಇರಲಿ, ನಿಮ್ಮ ಸಾಲ ತೀರಬೇಕಾ ಅಥವಾ ನಿಮ್ಮ ಕೋರಿಕೆಗಳು ತೀರಬೇಕಾ, ಎಂತಹ ಕೋರಿಕೆ ಇದ್ದರೂ ಸಹ ನೀವು ಆ ಪೇಪರಲ್ಲಿ ಬರೀಬಹುದು. ಅದನ್ನು ನೀವು ಬರೆದು ಏನು ಮಾಡಬೇಕು ಅಂದರೆ, ನಿಮ್ಮ ಏನೇ ತೊಂದರೆ ಇರಲಿ, ಕೋರಿಕೆ ಇರಲಿ, ತಾಯಿಯಲ್ಲಿ ಪ್ರಾರ್ಥಿಸಿ, ಅಮ್ಮ ನೀನೇ ದಿಕ್ಕು, ನಿನ್ನನ್ನೇ ನಂಬಿದ್ದೀನಿ ಅಂತ ಮನಸಾರೆ ಪ್ರಾರ್ಥಿಸಿ, ಇಷ್ಟು ದಿನದಲ್ಲಿ ನನಗೆ ಈ ಕೋರಿಕೆಯನ್ನು ನೆರವೇರಿಸ್ಕೊಡಿ, ಇಷ್ಟು ದಿನದಲ್ಲಿ ನನಗೆ ಈ ಪರಿಹಾರವನ್ನು ಮಾಡಿಕೊಡಿ ಅಂತ ಬರೆದು ಏನು ಮಾಡಬೇಕು ಅಂದರೆ, ಅದನ್ನು ಒಂದು ಮಂತ್ರ ಇದೆ, ಅದಕ್ಕೆ ಆ ಮಂತ್ರವನ್ನು ನೀವು ಮೂವತ್ತ್ಮೂರು ಸರಿ ಹೇಳಬೇಕು. ತುಂಬ ಶಕ್ತಿಶಾಲಿ ಮಂತ್ರ ಇದು. ಈ ಮಂತ್ರ ಬಂದು ಕಾರ್ಯಸಿದ್ಧಿ ಮಂತ್ರವಾಗಿರುತ್ತೆ. ಮಂತ್ರ ನೋಡಿ ಡಿಸ್ಪ್ಲೇನಲ್ಲಿ ಹಾಕಿ ನಾನು ಹೇಳ್ತೀನಿ ಸಹ. ಆ ಮಂತ್ರ ಶಿವ ಧಾತ್ರಿ ದಂಡಾವರ ಕಪಾಲಿನಿ ನಮೋ ನಮಃ. ಈ ಮಂತ್ರ, ನಾನು ತಿಳಿಸಿದ ಈ ಮಂತ್ರವನ್ನು ಮೂವತ್ತ್ಮೂರು ಸಾರಿ ಹೇಳಬೇಕು. ತಾಯಿಗೆ ಕಾಗದದಲ್ಲಿ ಬರೆದ ಮೇಲೆ ಈ ಮಂತ್ರವನ್ನು ಮೂವತ್ತ್ಮೂರು ಸಾರಿ ಹೇಳಿ ತಾಯಿಯ ಪಾದದಲ್ಲಿ ಇಡಿ. ನಂಬಿಕೆಯಿಂದ ಮಾಡಿ, ಖಂಡಿತವಾಗಿ ನಿಮ್ಮ ಬೇಡಿಕೆ ಕೋರಿಕೆ ಎಲ್ಲವೂ ಸಹ ನಡೆದೇ ನಡೆಯುತ್ತೆ. ಪಂಚಮಿಯ ದಿನ ಮೊದಲೇ ತಾಯಿಗೆ ತುಂಬ ವಿಶೇಷವಾದ ದಿನ. ಆದ್ದರಿಂದ ಈ ಪರಿಹಾರವನ್ನು ಮಾಡಿ ತಾಯಿಯನ್ನು ಆರಾಧಿಸಿ ನಿಮ್ಮ ಎಲ್ಲ ಕಷ್ಟಗಳು ಕೋರಿಕೆಗಳು ಎಲ್ಲವೂ ಸಹ ನೆರವೇರಲಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಅಂತ ನಾನು ಸಹ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ, ಯಾರೂ ಸಹ ಈ ದಿನವನ್ನು ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತಾ, ಜೈ ವಾರಾಹಿ, ಶ್ರೀ ಮಾತ್ರೇ ನಮಃ.